Hello friends, welcome back to our channel. ಸ್ನೇಹಿತರೆ, ವಿಭಿನ್ನ ಪ್ರೀತಿಯ ಕಥಾ ಹಂದರದೊಂದಿಗೆ ಶುರುವಾಗಿದ್ದಂತಹ Neenade Naa ಸೀರಿಯಲ್ ಇದೀಗ ಮುಕ್ತಾಯಗೊಂಡಿದೆ. ಹೌದು, Neenade Naa ಸೀರಿಯಲ್ ಕತೆ ಬದಲಾವಣೆ ಮಾಡಿ ಮತ್ತೊಮ್ಮೆ ಪ್ರಸಾರವನ್ನು ಕಾಣ್ತಾ ಇತ್ತು. ಆದರೆ ಇದೀಗ Neenade Naa ಸೀರಿಯಲ್ನ ಏಕ್ದಮ್ ಸ್ಟಾಪ್ ಮಾಡಲಾಗಿದೆ. ಹೌದು, ಇದರ ಪ್ರಸಾರವನ್ನು ತಡೆ ಹಿಡಿಯಲಾಗಿದೆ. ಸೀರಿಯಲನ್ನು ಮುಕ್ತಾಯಗೊಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ Star Suvarna ವಾಹಿನಿ ಅಧಿಕೃತ ಮಾಹಿತಿಯನ್ನು ಕೊಟ್ಟಿದೆ. ಹಾಗಾದರೆ ಸೀರಿಯಲ್ ತಡೆ ಹಿಡಿಯಲು ಕಾರಣವೇನು, ಸೀರಿಯಲ್ ಪ್ರಸಾರಕ್ಕೆ ಯಾಕೆ ಬ್ರೇಕ್ ಬಿತ್ತು, ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ Neenade Naa ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, Neenade Naa ಸೀರಿಯಲ್ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡು ಪ್ರಸಾರವಾಗ್ತಿದ್ದಂತಹ ಧಾರಾವಾಹಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೊದಮೊದಲಿಗೆ ಹಾಗೂ ನಂತರದಲ್ಲೂ ಕೂಡ ಈ ಧಾರಾವಾಹಿ ಎಲ್ರಿಗೂ ಕೂಡ ಇಷ್ಟವಾಗ್ತಿತ್ತು. ವಿಕ್ರಮ್ ಹಾಗೂ ಬೇತಾಳಲ ಒಂದು ಪ್ರೀತಿಯ ಸನ್ನಿವೇಶಗಳು ಎಲ್ಲರ ಮೈ ಜುಮ್ಮೆನಿಸುವಂತೆ ಇರ್ತಿತ್ತು. ವಿಕ್ರಮ್ ಒರಟನಾದ್ರೂ ಕೂಡ ಪ್ರೀತಿಯಲ್ಲಿ ಚಿನ್ನ ಅನ್ನೋದನ್ನ ವೇದ ಸಾಬೀತು ಮಾಡೋದೇ ಈ ಧಾರಾವಾಹಿಯ ಕಥಾ ಹಂದರವಾಗಿತ್ತು. ಹಾಗೋ ಹೀಗೋ ಈ ಜೋಡಿ ಮದುವೆಯಾಗುತ್ತೆ. ಮದುವೆ ಆದ ಮೇಲೆ ಮನೆಯವರ ಒಪ್ಪಿಗೆ ಸಿಗುತ್ತೆ. ಇನ್ನೇನು ಸುಖ ಸಂಸಾರವನ್ನು ನಡೆಸಬೇಕು ಅನ್ನೋಷ್ಟರಲ್ಲಿ ಈ ಧಾರಾವಾಹಿಯಲ್ಲಿ ಮತ್ತೊಂದು ಟ್ವಿಸ್ಟ್ ಶುರುವಾಗುತ್ತೆ. ಅದಾದ ನಂತರ ಈ ಧಾರಾವಾಹಿ ತನ್ನ ಕಥೆಯನ್ನು ಬದಲಾವಣೆ ಮಾಡಿಕೊಂಡು ಮತ್ತೆ ಪ್ರಸಾರ ಕಾಣಲು ಆರಂಭಿಸುತ್ತೆ. ಆದರೆ ಸೀರಿಯಲ್ ಮುಗಿಯೋದಕ್ಕೆ TRP reason ಅಂತ ಹೇಳಲಾಗ್ತಾ ಇದ್ದು, ಮೊದಲಿಗೆ 9:30ಕ್ಕೆ ಈ ಒಂದು ಧಾರಾವಾಹಿಯನ್ನು ಪ್ರಸಾರ ಮಾಡಲಾಗಿತ್ತು. ಆದರೆ ಕತೆ ಬದಲಾವಣೆ ಆದ ಕಾರಣ TRP ಕಡಿಮೆ ಬರ್ತಾ ಇತ್ತು. ಹಾಗಾಗಿ 10:30ಕ್ಕೆ ಈ ಧಾರಾವಾಹಿಯನ್ನು ಪ್ರಸಾರ ಮಾಡ್ತಿದ್ರು. ಆದರೆ ಇದೀಗ ಈ ಸೀರಿಯಲನ್ನು ದಿಢೀರಂತ ಪ್ರಸಾರವನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಹೌದು, ವಿಕ್ರಮ್ ವೇದಾರ ಪ್ರೀತಿ ಕತೆ Neenade Naa, ನೀವು ತೋರಿದ ಪ್ರೋತ್ಸಾಹ ಅವಿಸ್ಮರಣೀಯ, ಒಂದರ ಅಂತ್ಯ ಮತ್ತೊಂದರ ಶುಭಾರಂಭದ ಸಂಕೇತ. ಈ ಸುಂದರ ಪಯಣದಲ್ಲಿ ಜೊತೆಗಿದ್ದ ತಮ್ಮೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು ಅಂತ Star Suvarna ವಾಹಿನಿ ಅಧಿಕೃತವಾಗಿ ಧಾರಾವಾಹಿ ಮುಗಿಸಿರೋದ್ರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದೆ. ಒಟ್ಟಲ್ಲಿ ಈ ರೀತಿಯ ಒಳ್ಳೊಳ್ಳೆಯ ಸ್ಟೋರಿಗಳು ಈ ರೀತಿ ಅಂತ್ಯ ಕಾಣ್ತಿರೋದು ನಿಜಕ್ಕೂ ಕೂಡ ಧಾರಾವಾಹಿ ಪ್ರಿಯರಿಗೆ ಒಂದಷ್ಟು ಶಾಕಿಂಗ್ ಸುದ್ದಿ ಅಂತ ಹೇಳಬಹುದು. ನಿಮ್ಮ ಪ್ರಕಾರ ಈ ಧಾರಾವಾಹಿಯ ಪ್ರಸಾರ ನಿಲ್ಲಿಸಿದ್ದು ಸರಿನಾ ತಪ್ಪಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.